ಹ್ಞೂ ಸರಿ ಅವ್ವ, ಇಡೋಣ. ಒಂದೆರಡು ಪಟ್ಟಿ ಹಚ್ಚಿದ್ನಿ, ಅಷ್ಟಕ್ಕ ಸೊಂಟ ಬಕ ಬಕ ಅನ್ನತೈತಿ, ಕುಂದ್ರಾಕ ಆಗವಲ್ದು. ಕೌದಿ ಇಟ್ಟು ಹಂಗೆ ಹಿತ್ತಲ ಕಡೆಗೆ ಹೋಗಿ ಅಡ್ಡಾಡಾದ್ರೆ ಬರ್ತೀನಿ ಒಂದು ಸ್ವಲ್ಪ ವಾಕಿಂಗ್ ಆದ್ರೆ ಆದಂಗೆ ಆಕೈತೆ. ಯಾವ್ಯಾವ ಗಿಡ ಒಣಗಿದಾವ್ ನೋಡಿ ಉಷ್ಟು ಬಡ್ಡಿಲಿ ಕಿತ್ತು ಬಿಸಾಕಿ ಒಂದು ಕಡೆಗೆ ಹಾಕಿ ಬೆಂಕಿ ಆದ್ರೆ ಹಚ್ತೀನಿ, ಅದಾದ್ರೆ ಕೆಲಸ ಆಕೈತಿ. ನೋಡೋಣ, ದಿನ ಒಂದ್ ಸ್ವಲ್ಪ ಸ್ವಲ್ಪ ಹೊಲ್ಯಾಕ ಕೂತ್ಕೊಂಡ್ರೆ ಸಾಕಿದೆ. ಇದೇನು ಒಂದೇ ಸಲ ಮುಗಿಸ್ಬೇಕು ಅನ್ನೋದೇನಿಲ್ಲ. ಗಂಗಾ ಏನು ಮಕ್ಕೊಂಡಾಳ, ಏನು ಮಾಡಿದಾಳ? ಸಾರು ಮಾಡ್ತೀನಿ ಅನ್ನತ್ತಿದ್ಲು, ಏನೇನು ಮಾಡಿದಾಳ ಏನು. ಸರಿ, ಮತ್ತೆ ಹೋತ್ ನೋಡಿದ್ದು ಎತ್ಲಾಗ ಹೋಯ್ತು ಏನೋ ಖುಷಿ. ಅವಾಗ ಕರೆದ್ನಿ, ಹಂಗ ಬಂದು ಹಂಗ ಹೋತು. ಓ ಗಿರಿಜಕ್ಕ ಕೌದಿ ಹೊಲ್ಕೊಂತ ಹೊರಗ ಕುಂತೈತೆ. ಗಿರಿಜಕ್ಕ, ಸುಶೀಲ ನೀನೆ ಬಾರವ ಬಾ. ಏನ್ ತಗೊಂಡ್ ಬಂದೆ ಅದು? ಏನಕ್ಕ ಕೌದಿ ಹೊಲಿಯೋದ್ ಭಾರಿ ಜೋರ ಐತ್ ನಿಂದು. ಮತ್ ಕೇಳಿದ್ರ ಹೊಲಿಯಾತಿಲ್ಲ ಈಗ, ಎಲ್ಲಿ ಹಿಡ್ದ ಇಲ್ಲ ಅನ್ನತ್ತಿದ್ದಿ, ಮತ್ ಹೊಲಿಯಾತಿ ಅಲ್ಲ. ಅಯ್ಯ ಎಲ್ಲಿದವ, ಇವತ್ತೇ ಶಿವ ಅಂತ ಹಿಡ್ಕೊಂಡ್ ಕುಂತೀನಿ, ಇವತ್ತು ಬಂದ್ ನೋಡತ್ತಾಳ ಪಡಾಳಿ. ಬಾ ಬಾ. ಅದೇನದು ಗ್ಲಾಸ್ ಒಳಗೆ ಮತ್ತೆ ಅವೇನು ಕಡ್ಲೆ ಗಿಡ ತಗೊಂಡ್ ಬಂದಿ? ಹೌದೇ, ನಮ್ಗೇನು ಗೊತ್ತಕ್ಕ, ಅವಾಗ ದಿನಾಲು ಕುಂತ್ ಹೊಲಿತಿದ್ದೆಲ್ಲ ಹಂಗ ಅನ್ಕೊಂಡಿ ನಾನು. ಇದು ಸಿಗಡಿ ಮೀನು ಹಾಕಿ ಬದ್ನೆಕಾಯಿ ಸಾರು ಮಾಡಿದ್ನಿ, ಮತ್ ಮಾಡ್ದಾಗ ಕೊಡ ಅಂತ ಹೇಳಿದ್ದೆ ಅಲ್ಲ, ನೆನ್ಪಿಗೆ ಬಂತ ಹಂಗ ಒಂದ್ ಲೋಟ ಹಾಕೊಂಡ್ ಬನ್ನಿ. ಇದು ಕಡ್ಲೆ ಗಿಡ ನಿನ್ನೆ ಕಿತ್ಕೊಂಡ್ ತಂದಿದ್ರು, ತಡಿ ಮತ್ತೆ ಹಂಗ ಇಟ್ರೆ ಒಣಗ್ ಹೋಗ್ತಾವೆ, ನೀವು ಹುಡುಗರಾದ್ರೆ ತಿಂತೀರಂತ ತಗೊಂಡ್ ಬನ್ನಿ ಈ ಕಡೆಗೆ. ತಗೊಳಕ ಎಲ್ಲಿದಾವ ಗಂಗಾ? ಒಂದ್ ನಿಮಿಷ ರೀ ಫ್ರೆಂಡ್ಸ್, ನಾನು ಇಲ್ಲಿ ವಾಯ್ಸ್ ಕೊಡತ್ತೀನಿ ರೀ. ಇಲ್ಲಿ ಸೀಟ್ ಮ್ಯಾಗ ಒಂದು ಯಾವ್ದೋ ಪಕ್ಷಿ ಕುತ್ಕೊಂಡೈತ್ರಿ, ಯಾವ್ದಂತ ಗೊತ್ತಿಲ್ಲ. ಅದೆಷ್ಟು ಚೆನ್ನಾಗಿ ಅವಾಗಿಂದ ನನ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡತೈತಂದ್ರೆ ನೋಡ್ರಿ, ಕೇಳಿಸ್ಕೊಳ್ರಿ. ಕೇಳಿಸ್ಕೊಂಡ್ರಿ? ಭಾಳ ರೀ ಅಪ್ಪ ಪಕ್ಷಿಗಳಂತೂ. ಅಂದ್ರೆ ಸುತ್ತಮುತ್ತ ಒಂದು ಸ್ವಲ್ಪ ಗಿಡ ಮರಗಳಿದಾವಲ್ರಿ, ಮತ್ತು ನಮ್ಮ ಎದುರುಗಡೆನೂ ಗಿಡಗಳಿದಾವಲ್ರಿ, ನುಗ್ಗೆ ಮರ ಅವೆಲ್ಲ ಇದಾವಲ್ರಿ. ಹಂಗಾಗಿ ಪಕ್ಷಿಗಳು ಹಿಂಗೆ ವಾಯ್ಸ್ ಕೊಡ್ತಾ ಇರ್ತಾವ ನೋಡ್ರಿ, ಕೇಳಕ್ಕೂ ಏನೋ ಒಂಥರ ಚಂದ ಅಲ್ರಿ. ಅದನ್ನ ಕೇಳಿಸ್ಬೇಕಂತ ನಾನು ಮಧ್ಯದಲ್ಲಿ ಮಾತಾಡಿದ್ನಿ ರೀ. ಆಯ್ತ್ರಿ ಅಪ್ಪ, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಹೌದೇನು ಗಂಗಾ ಒಳಗಿರ್ಬೇಕವ, ಏನ್ ಸಾರ್ ಮಾಡತಾಳ ಮಕ್ಕೊಂಡಾಳ ಗೊತ್ತಿಲ್ಲ. ಬಾ ಕುಂದ್ರ ಬಾ, ಏನು ಒಕ್ಕಿ ಈಗ? ಹ್ಞೂ ಓಕೆನಕ್ಕ, ಕೆಲಸ ಏನಿಲ್ಲ, ಆದ್ರೆ ಎಲ್ಲಿ ಕುಂದ್ರಾಕ ಆಗೋದಿಲ್ಲ ಈಗ. ಮತ್ತು ಮಧ್ಯಾಹ್ನ ಆಗಕ್ಕೆ ಬಂದೈತೆ. ಅನ್ನ ಒಂದು ಸ್ವಲ್ಪ ಐತೆ, ಬಿಸಿ ಬಿಸಿದೊಂದು ಸ್ವಲ್ಪ ಅನ್ನಕ್ಕೆ ಇಡ್ಬೇಕಷ್ಟೆ. ಅನ್ನ ಇಟ್ಟು ಮಧ್ಯಾಹ್ನಕ್ಕೆ ಮತ್ತು ಸಾವ್ಕಾರ್ತಿಗೆ ಊಟ ಕೊಡ್ಬೇಕಲ್ಲಕ್ಕ, ಟೈಮ್ ಟೈಮ್ ಸರಿಯಾಗಿ ಊಟ ಕೊಡ್ಲಿಲ್ಲ ಅಂದ್ರೆ ಅದಕ್ಕೂ ಕೊಯ್ ಕೊಯ್ ಅಂತೈತೆ. ಇವತ್ತು ಹೋಗಿಲ್ಲ ನಾನು ಹೊಲಕ್ಕೆ, ನಮ್ಮ ಮನೆಯವರ ಬುತ್ತಿ ತಗೊಂಡು ಹೋದ್ರು, ಮತ್ತೆ ಎಲ್ಲಿ ಬರ್ತಿ ತಗೋ ಹೋಗ್ತೀನಿ ನಾನು ಅಂತ ಹಂಗೆ ಹೋದ್ರು ಅವ್ರು. ಏನು ಬಟ್ಟೆ ಒಂದು ಸ್ವಲ್ಪ ಇದಾವೆ, ಬಟ್ಟೆ ಒಗೆವು ಒಗ್ದು ಅನ್ನ ಕಷ್ಟ ಇಡ್ತೀನಿ, ಹೋಗ್ತೀನಿ ತಗೊಳಕ. ಏನು ಗಂಗಾ ಒಳಗೆ ಸಾರು ಮಾಡತ್ತಾಳ ಅಂದೆ, ಇಟ್ಟು ಬರ್ಲಿ ಒಳಗೆ ಹೋಗಿ. ಅಯ್ಯಯ್ಯ ಭಾರಿ ಆದ್ ಬಿಡವ ನಿಂದ, ಬರೋದ 2 ತಿಂಗಳಾದ್ಮೇಲೆ ಮನೆಗೆ ಬಂದು ಹೋಗ್ತೀನಿ ಹೋಗ್ತೀನಂತ. ಕುಂದರ ಹೋಗುವಂತೆ, ಈಗೇನು ಊಟ ಟೈಮ್ ಆಗೈತೆ, ಏನು ಅನ್ನಕ್ಕೆ ಇಡೋದು ಎಷ್ಟೊತ್ತು, ಕೆಲಸ ಏನಿದ್ದಾವ ತಗೋ.
ನನಗೆ ಒಬ್ಬಾಕಿಗೆ ಈಗ ಬ್ಯಾಸರ ಬರತಿತ್ತು, ಇಟ್ಟು ಹಿತ್ತಲ ಕಡೆ ಹೊರಟಿದ್ನಿ ಹೇಳ ನಾನು. ಮತ್ತು ನೀನು ಬಂದು ಕುಂದ್ರ ಬಾ, ಒಂದು ಸ್ವಲ್ಪ ಚಾಗಿ ಮಾಡಕ್ಕೆ ಹೇಳೋನ್ ಗಂಗಾಗ. ಏ ಚಾ ಏನು ಬ್ಯಾಡ ಬಿಡಕ್ಕ, ಪಾಪ ಕೆಲಸ ಇರ್ತಾವ ಗಂಗಾಗ, ಮತ್ತೆ ಎಲ್ಲಿದ್ ಹೇಳ್ತಿ. ಬ್ಯಾಡ ತಗೋ, ಗ್ಯಾಸ್ಟ್ರಿಕ್ಕು ಆಕೈತಿ, ಎಲ್ಲಿ ಕುಡಿಯತಿಲ್ಲ ನಾನು. ಮುಂಜಾನೆ ಒಂದೇ ಸಲ ಕುಡಿತೀನಿ, ಆಮೇಲೆ ಸಾಯಂಕಾಲಕ್ಕಷ್ಟೇ. ಇವು ತಗೋ, ಇವು ಏನು ಸಣ್ಣ ಸಣ್ಣ ತುಂಬಿದಾವಕ್ಕ, ಭಾಳ ಇದಾಗಿಲ್ಲ ಅವು ಕಡಲೆ ಗಿಡ. ನಿಮ್ಮವ್ವ ಹಾಕಿದ್ರಲ್ಲ ಅಕ್ಕ, ಏನದು ಅವು? ನಮ್ಮ ಇದಾವಲ್ಲ ಹಿಂದಾಗಡ್ಸೆ ಹಾಕಿರೋವು, ಇನ್ನೂ ತುಂಬಿಲ್ಲ ಅವು ಗಂಟೆ. ಮೊನ್ನೆ ಹೋಗಿ ನೋಡಿ ಬನ್ನಿ, ನೋಡೋಣ ಹುಡುಗರದ್ರ ತಿಂತಾರ, ಒಂದೆರಡು ಕಿತ್ಕೊಂಡು ಬರೋಣ ಅಂತ ನೋಡಿದ್ ನಾವ. ಯಾಕೋ ಏನೋ ತುಂಬ ಇಲ್ಲ ಅವು, ಚಪ್ಪೆ ಅಂದ್ರೆ ಚಪ್ಪೆ ಇದಾವ. ಇನ್ನೂ ಒಂದು 15 ದಿನ ಆದ್ರೆ ಬೇಕು ನೋಡವು ಬರಾಕ. ನಿಮ್ಮ ಯಾಕೆ ಸಣ್ಣ ಗಂಟೆ ಹಿಡ್ದಿದಾವ? ನಮ್ಮ ಒಂದೊಂದು ಕಾಳು ಅಂದ್ರೆ ಇಷ್ಟು ದೊಡ್ಡವು ಇದಾವ ನೋಡವ. ಹಿಂದಾಗಡ್ಸೆ ಹಾಕಿರಲ್ಲ ನೀವು, ಅದಕ್ಕೆ ಬಂದಿಲ್ಲ ಅವು. ಇರ್ಲಿ ಇರ್ಲಿ, ಇವಾಗ ನಮ್ಮ ತಿನ್ರಿ, ಆಮೇಲೆ ನಿಮ್ಮ ಬಂದ್ಮೇಲೆ ನಮ್ಗೆ ಕೊಡ್ರಿ. ಹ್ಞೂ ಹ್ಞೂ ಕೊಡ್ತೀನಿ ತಗೊಳವ, ನಿಮ್ಗೆ ಬಿಟ್ಟು ತಿಂದಾದ್ರೆ ತಿಂದಿನಿ ನಾನು. ಮೊದಲು ಬಿಡ್ಲಿ, ಅಷ್ಟು ಸಿಕ್ಕಿದ್ರೆ ಎಲ್ಲ ಮನೆಗೂ ಹೊಸ ಸ್ವಲ್ಪ ತಂದು ಕೊಡ್ತೀನಂತೆ. ಕುಂದ್ರ ಬಾರವ, ಏನು ಹೋಗಾಕ ನಿಂತಿಯಲ್ಲ ಬಂದಾಗಿಂದ. ಆ ತಗೋಕ, ಕುಂತ ಹೊಕ್ಕಿನ ತಗೋ, ಯಾಕೋ ಭಾಳ ಕುಂದ್ರ ಕುಂದ್ರ ಅನ್ನತಿ. ಆದ್ರ 5 ನಿಮಿಷ ಕುಂತ ಹೊಕ್ಕಿನಕ್ಕ ನಾನು, ಮತ್ತೆ ಹೋಗಿ ಅನ್ನಕ್ಕೆ ಇಡ್ಬೇಕು ನಾನು. ನೆಲ ಸಾರಿಸಿರೋದೈತಿ ಇಲ್ಲಿ ಚಾಪೆ ಮ್ಯಾಗಾದ್ರ ಬಾರವ, ಎಲ್ಲ ಧೂಳು ಧೂಳು ಆಕೈತ್ ನೋಡ್. ಮತ್ತೆ ಸೀರೆ ಇಲ್ಲಿ ಚಾಪೆ ಮ್ಯಾಗ ಬಾ, ಈ ಕಡೆ ಸರ್ಸ್ಕೋತೀನಿ ನಾನು. ಈಗ ಇಡಾತಿದ್ನಿ ಕೌದಿ, ಮತ್ ನೀನ್ ಬಂದೆ ಅಂತ ಮತ್ತೆ ಹಂಗ ಕುಂತೀನಿ ನೋಡ್. ತಡಿ, ಕೌದಿ ಆ ಕಡೆಗೆ ಇರ್ತೀನಿ, ಇಲ್ಲಿ ಚಾಪೆ ಮ್ಯಾಗ ಬಾ ಹೇಳ್ತೀನಿ. ಏ ಇರ್ಲಿ ತಗೊಳಕ ನಡೀತೈತೆ, ಸಾರ್ಸಿರೋದಿದ್ರೆ ಏನಾತ, ಈಗ ನಮ್ಮ ಮನ್ಯಾಗಾದ್ರೂ ಕುಂದ್ರೋದಿಲ್ಲ. ನಿಮ್ಗೇನು ಸಂಕ್ರಾಂತಿ ಹಬ್ಬ ಇನ್ನೂ ಮುಗ್ದಿಲ್ಲ ನಿಮ್ಮ ಮನ್ಯಾಗ? ಚಾಪೆ ಮ್ಯಾಗ ಬಾ ಅಂತಂದ್ರೆ ಎಷ್ಟು ನಾಟಕ ಮಾಡಾತೀನಿ ನೋಡ. ಮುಗಿತಲ್ಲವ ಸಂಕ್ರಾಂತಿ ಹಬ್ಬ ಮುಗ್ದೆ ಅಲ್ಲೇ 3-4 ದಿನ ಆತು. ಯಾಕೆ ಮತ್ ಮನೆ ಮುಂದಿರೋ ಹೂವಿನ ಮರ ಯಾಕೆ ತೆಗ್ದಿಲ್ಲ? ಹ್ಞೂ ಹ್ಞೂ ಅದನ್ನ ನೋಡಣತಿ ಏನ್ ನೀನು, ಇನ್ನೂ ಒಣಗಿಲ್ಲಲ್ಲವ, ನೆರಳಾಗಿದಾವೆ, ಚಂದ ಕಾಣತಾವ, ಕಂಡಾಪಟ್ಟಿ ದುಡ್ಡು ಕೊಟ್ಟು ತಂದಿರವು, ಹಂಗ ಯಾಕೆ ಬಿಸಾಕೋದು? ಒಣಗ್ಲಿ, ಆಮೇಲೆ ಕಿತ್ತು ಬಿಸಾಕಿದ್ರ ಹಾಕಿದ್ ಬಿಡು ಅಂತ ಹಂಗ ಇಟ್ಟಿವಿ ಅದನ್ನ. ಹಾ ಇರ್ಲಿ ಬಿಡು, ಚಲೋ ಕಾಣತಾವ, ಕಂಡಾಪಟ್ಟಿ ದುಡ್ಡು ಕೊಟ್ಟು ತಂದಿರೋದು ಹಂಗ ಯಾಕೆ ಬಿಸಾಕ್ತೀರಿ? ಒಣಗಿದ ಮೇಲೆ ಬಿಸಾಕ್ರಿ. ಏನ್ ಗಂಗಾ ಒಳಗಿದಾಳೆ, ಸಾರ್ ಮಾಡಾತಿ ಅಂದೆ ಅಲ್ಲ? ಏನ್ ಮಾಡತ್ತಾಳ ಏನೋ, ನಾನು ಕೌದಿ ಹೊಲ್ಕೊಂತ ಹೊರಗ ಇದ್ನಿ, ಸಾರ್ ಮಾಡಿ ಮಕ್ಕೊಂಗಿಕೊಂಡಿರ್ಬೇಕು. ನಾನು ಈ ಕೌದಿ ಇಟ್ಟು ನೀರು ಕುಡ್ದು ಹಿತ್ತಲ ಕಡೆಗಾದ್ರೆ ಹೋಗಿ ಬರೋನ್ ತಡಿ, ಏನೇನು ಗಿಡ ಒಣಗಿದಾವವು ಎಲ್ಲ ಕಿತ್ತಾಕಿ ಒಂದ್ ಸ್ವಲ್ಪ ಬೆಂಕಿ ಆದ್ರೆ ಹಾಕಿ ಬರೋಣ ಅಂತ ಹೋಗಾತಿದ್ನಿ, ಅಷ್ಟ್ರಾಗ ನೀನ್ ಬಂದೆ ನೋಡಿ. ಹೌದೇನು, ಮಕ್ಕಳಿ ಬಿಡಕ ಪಾಪ, ಏನ್ ಮುಂಜಾನೆ ಎದ್ದಾಗಿಂದ ಒಂದ್ ಕೆಲಸ ಮಾಡಿ ಮಾಡಿ ಮಾಡ್ತೈತೆ ಹುಡುಗಿಗೆ, ರೆಸ್ಟ್ ತಗೊಳ್ಳಿ, ಆಮೇಲೆ ನೀನು ಒಳಗೆ ಹೋಗಿಲ್ಲ ಅವಾಗ ತಗೊಂಡೋಗಿ. ಏನು ಹಿತ್ಲಾಗಿನ ಸೊಪ್ಪು ಗಿಡ ಎಲ್ಲ ಒಣಗಿದಾವು ಇಡು ಅಲ್ಲ, ಆಮೇಲೆ ತಗೊಂಡೋಗ್ತೀನಿ ನಾನು. ಸೊಪ್ಪು ಅದು ಏನು ಒಣಗಿಲ್ಲವ, ಅಂತ ಇಂಥವು ಹುಲ್ ಕಡ್ಡಿ ಅವು ಇವು ಮತ್ತು ಅವು ಬೀಜ ಆಗಿ ಮತ್ತು ಅವ ಹುಡ್ತಾವು, ಹಂಗಾಗಿ ಹುಲ್ಲು ಭಾಳ ಆಗತೈತೆ. ಅದಕ್ಕೆ ಅವು ಒಣಗಿದಾಗ್ಲನ ಕಿತ್ತು ಬಿಸಾಕಿ ಒಂದು ಸ್ವಲ್ಪ ಬೆಂಕಿ ಹಚ್ಚಿದ್ರೆ ಎಲ್ಲ ನಿಚ್ಚಳ ಆಗ್ತೈತೆ ಅಂತ ನಾನು ಹೋಗತ್ತಿದ್ನಿ. ಎಲ್ಲಿ ಕುಂದ್ರಾಕ ಆಗವಲ್ದು, ಸೊಂಟ ಭಾಳ ನೋಸತೈತಿ, ಭಾಳ ದಿನ ಆತಲ್ಲ ಈಗ ಕುಂತಿಲ್ಲ ಕೌದಿ ಹೊಲಿಯಾಕ. ಒಂದ ಹತ್ರ ಕುಂತು ಕೆಲಸಾನು ಮಾಡಕ್ ಆಗತ್ತಿಲ್ಲವ, ಹೊಲಕ್ಕೂ ಹೋಗಿಲ್ಲ ನೋಡಿ, ಹಿಂಗೆ ಸೊಂಟ ನೋವಿಂದನ ಅರ್ಧ ಹೊಲ ಕಡೆ ಹೋಗಕ್ ಆಗತ್ತಿಲ್ಲ. ಈ ಥಂಡ್ಯಾಗು ಹಂಗಾಗತೈತಿ ಬಿಡಕ, ಒಂದ್ ಸ್ವಲ್ಪ ಕೆಲಸ ಮಾಡಿದ್ರ ಸಾಕು, ಕೈ ಕಾಲ್ ಮೈ ಎಲ್ಲ ನೋಸಾತಾವ. ಹ್ಞೂ ಅದಕ್ಕ ಇರ್ಬೇಕವ. ರೇಷನ್ ತಂದ್ರಿ ನೀವು? ರೇಷನ್ ಹ್ಞೂ ಅಕ್ಕ, ಮೊನ್ನೆ ತಗೊಂಡ್ ಬಂದ್ರು ನೋಡ್ ನಮ್ಮ ಮನೆಯವ್ರು. ನಿಮ್ದು? ಹ್ಞೂ ನಮ್ದು ತಂದ್ರು ನೋಡಿ. ಏನೇನ್ ಕೊಟ್ಟಿದ್ದಾರೆ? ಇವ ಅಕ್ಕಿ, ಗೋಧಿ, 2 ಲೀಟರ್ ಸೀಮೆಎಣ್ಣೆ ಕೊಟ್ಟಿದ್ದಾರೆ. ನಿಮ್ಗೆ? ನಮಗೂ ಅದ ಕೊಟ್ಟಿದ್ದಾರೆ ನೋಡಿ. ಏನ್ ಬರ್ತಾ ಬರ್ತಾ ಎಲ್ಲ ಕಡಿಮೆ ಕೊಡತಾರವ, ಏನ್ ಮುಂದೆ ಹೋಗಿ ಅದು ಕೊಡೋದಿಲ್ಲ ಅನ್ನಿಸ್ತೈತೆ ಅಕ್ಕಿ ಒಂದು ಬಿಟ್ರೆ. ಏನ್ ಮಾಡೋದು, ಎಷ್ಟು ಕೊಡ್ತಾರ ಅಷ್ಟು ತಗೊಳೋದಲ್ಲ. ಸೀಮೆಎಣ್ಣೆ 2 ಲೀಟರ್ ಆಗತ್ತಿಲ್ಲ ನಮ್ಗೆ, ಅದಕ್ಕೆ ರಾಕೇಶರ ಅಜ್ಜಿ ಒಂದೇ ಮಾಡ್ಕೊಂಡ್ ತಿಂತೈತಲ್ಲ, ದುಡ್ಡಿಗಾದ್ರ ಇಸ್ಕೊಂಡ್ ಬಾ ಹೋಗಂತ ಹೇಳಿ ಕಳ್ಸಿದ್ನಿ. ನಮ್ಮ ಮನೆಯವ್ರು ಈಗ ಇಟ್ಟು ಕ್ಯಾನ್ ಅಲ್ಲೇ ಕಟ್ಟೆ ಮ್ಯಾಗ ಐತ್ ನೋಡಿ, ತಂದು ಕೊಟ್ಟು ಹೊಲಕ್ಕೆ ಹೋದ್ರು ನೋಡಿ. ಹೌದೇನ್, ನಮಗೇನು ಈಗ ಬೇಕಾಗೋದಿಲ್ಲ. ಏನು ಕರೆಂಟ್ ಭಾಳ ತೆಗೆದ್ರೆ ಅಷ್ಟೇ ಚಿಮ್ನಿ ಬಳಸ್ತೀವಿ. ಮಳೆಗಾಲದೊಳಗಂತೂ ಸೀಮೆಎಣ್ಣೆ ಬೇಕ ಬೇಕಕ್ಕ. ಅವಾಗ ಏನೇನು ಮಾಡೋದೈತೆ ಏನು. ಬರ್ತಾ ಬರ್ತಾ ಎಲ್ಲ ಕಡಿಮೆ ಕೊಡತಾರ. ಮತ್ತೆ ಇವು ಗೋಧಿ ಅವು ಇವು ಮಾರ್ಕೊಂಡು ತಿನ್ನತಾರಲ್ಲಕ್ಕ, ಅದಕ್ಕೆ ಎಲ್ಲ ನಿಲ್ಸಾತಾರ ಈಗ. ಹ್ಞೂ ನವ, ಈಗೀಗ ಭಾರಿ ಸ್ಟಿರಿಕ್ ಬಂದೈತೆ. ಅದಕ್ಕೆ ನೋಡಿ ಯಾರ್ಯಾರ್ದು ರೇಷನ್ ಕಾರ್ಡ್ ಬಂದ್ ಮಾಡತಾರಂತೆ. ಏನು ಮಾಡೋದವ ಯಾವ, ಎಷ್ಟು ಕೊಡ್ತಾರ ಅಷ್ಟು ತಗೊಂಡ್ ಗಪ್ಪಿರೋದಲ್ಲ. ಹ್ಞೂ ಹೌದಕ್ಕ, ನಾವಂತೂ ಮನ್ಯಾಗ ರೇಷನ್ ಅಕ್ಕಿನೂ ಅನ್ನೋದು ಬಿಡು ಯಾವಾಗಲೂ. ಅಕ್ಕಿ ರೊಟ್ಟಿಗೂ ಅದಕ್ಕೂ ಅಂತಂದ್ರೆ ತಿಂಗಳು ಬಂದ ಬಿಡ್ತೈತೆ, ಮತ್ತೆ ರೇಷನ್ ಕೊಡ್ತಾರೆ. ಆ ಅಂಗಡಿ ಅಕ್ಕಿ 2 ತಿಂಗಳಿಗೆ ಒಂದ್ಸತಿ ಇಲ್ಲ 3 ತಿಂಗಳಿಗೆ ಒಂದ್ಸತಿ ಪಾಕೆಟ್ ತಂದಿಟ್ರೆ ಖಾಲಿನೇ ಆಗೋದಿಲ್ಲ ಅದು. ಇದ ಮಾಡ್ತೀವಿ. ಯಾವಾಗಾದ್ರೂ ಒಮ್ಮೆ ಬಿರಿಯಾನಿ ಇಲ್ಲ ಅದು ಇದು ಮಾಡಿದ್ರೆ ಅಂಗಡಿ ಅಕ್ಕಿ ಬಳಸ್ತೀವಿ ನೋಡಿ. ಇದೊಂದು ಸ್ವಲ್ಪ ಮೆತ್ತಗಾಕೈತೆ, ಇಲ್ಲ ದಪ್ಪ ಇರ್ತೈತಲ್ಲ ಇದು ಅಕ್ಕಿ. ಒಂದೊಂದು ಚಲೋ ಬರ್ತಾವಕ್ಕ, ಅಂಗಡಿ ಅಕ್ಕಿ ಇದ್ದಂಗೆ ಇರ್ತಾವ ನೋಡಿದ್ವಿ. ಒಂದೊಂದ್ಸಲ ಎಷ್ಟು ಚಲೋ ಬರ್ತಾವ ಅಕ್ಕಿ. ಈ ಸತಿ ನಿಮ್ಮ ಎಂತ ಬಂದಿದಾವ? ಏನೇನವ ಚೀಲಾನ ಬಿಚ್ಚಿಲ್ಲ ನೋಡಿ, ಮೂಲ್ಯಾಗ ಇಟ್ಟಿರೋದು ಹಂಗ ಐತದ ಬಿಡು. ನಾಳೆ ನಾಡಿದ್ದು ಹಸ ಮಾಡಿದ್ರೆ ಆಕೇತ್, ನೋಡಿದ್ರೆ ಆಕೇತ್ ಅಂತ ಹಂಗ ಬಿಟ್ಟಿನಿ. ಏನೀಗ ತಂದ್ರು ಉಣ್ಣಾಕಂತ್ರು ಐತೆ ಹೋದ ತಿಂಗಳದು, ಅದು ಚಲೋ ಇದಾವ, ಅಂಗಡಿ ಅಕ್ಕಿ ಇದ್ದಂಗೆ ಇದಾವ, ಅವ ಮಾಡಾತೀವಿ ಈಗ. ಇವು ನೋಡ್ಬೇಕು, ನಾಳೆ ನಾಡಿದ್ದು ಒಂದ್ ಸ್ವಲ್ಪ ಹಸ ಮಾಡ್ತೀನಿ. ಬಾರ, ಒಂದ್ ಸ್ವಲ್ಪ ಆರಿಸಿಸ್ ಕೊಡುವಂತೆ. ಹ್ಞೂ ಹ್ಞೂ ಬರ್ತೀನಿ ತಗೊಳಕ. ಯಾವತ್ತು ಹಸ ಮಾಡ್ತೀನಿ ನೀನು? ಒಂದಿನ ಮುಂಚೆನೇ ಹೇಳಿ ನನ್ಗೆ. ಮತ್ತೆ ಹೊಲ ಗಿಲಕ್ಕೆ ಹೋದ್ರೆ ಅದು ಬರಕ್ ಆಗೋದಿಲ್ಲ, ಮತ್ತೆ ನಮ್ಮ ಮನೆಯವ್ರು ಬೈತಾರ, ಮತ್ತೆಲ್ಲ ಕೆಲಸ ಬಿಟ್ಕೊಟ್ಟು ಆ ಕಡೆ ಹೋಗಿದೆ ಅಂತ ಹೇಳು. ರಾತ್ರಿಗೆ ನಮ್ಮ ಮನೆಯವ್ರು ಹೇಳಿಡ್ತೀನಿ, ಅವತ್ತು ಮತ್ತೆ ಕೆಲಸ ಅದು ಮುಗಿಸ್ಕೊಂಡು ಬರ್ತೀನಿ ಬೇಕಿದ್ರೆ. <laughs> ಕರೇನ ಅನ್ಕೊಂಡೆ ನೀನು? ಸುಮ್ಮನೆ ಹೇಳಿದ್ನಿ ಬಿಡವ. ನಾವ್ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಕುಂತ್ರ ಅರ್ಧ ಗಂಟೆಗೆ ಇರೋದಿಲ್ಲ ಏನು. ನೋಡ, ನಿನ್ ಬಾಯಾಗ ಏನ್ ಬರ್ತೈತ್ ಕೇಳೋಣಂತ ಕೇಳಿದ್ನಿ. ಹೌದೇನು ಗೊತ್ತಾಗಿಲ್ಲ ನನಗೆ. ಬರ್ತೀನಿ ಬಿಡಕ, ಅದಕ್ಕೇನೆ ಒಬ್ರಿಗೊಬ್ರು ಮಾಡಿದ್ರೆ ಜಲ್ದಿ ಆಗ್ತಾವ ಕೆಲಸ. ಯಾಕ ಅವತ್ ನೀನ್ ಬಂದಿದ್ದಿಲ್ಲ ನಮ್ಮ ಅಕ್ಕಿ ಹಸ ಮಾಡಕ್ಕೆ? ಹಂಗ ನಾನು ಹೊಲಕ್ ಹೋಗಿಲ್ಲ ಅಂತಂದ್ರೆ ಒಂದ್ ಹೆಜ್ಜೆ ಬಂದು ಹಸ ಮಾಡ್ಕೊಟ್ಟು ಹೋಗಿನ್ ತಗೋ. ಎಲ್ ಮತ್ ನಿನ್ಗೆ ಹೇಳೋದು, ಇಬ್ರಿದ್ದೀವಿ ಮನ್ಯಾಗ ಮಾಡ್ಕೋತಿದ್ವಿ. ನೋಡನ್ ತಗೋ, ಖಾಲಿ ಇದ್ರೆ ಬರುವಂತೆ, ಟೈಮ್ ಪಾಸ್ ಆಕೇತ್ ನಮ್ಗೆ. ಕೊಡಿಲ್ ಸಾರ್ ನೋಡ, ನೀನ್ ಬದ್ನೆಕಾಯಿ ಹಾಕಿ ಮಾಡಿದ್ದಿ? ಹ್ಞೂನಕ್ಕ, ಬದ್ನೆಕಾಯಿ ಹುಂಚೆ ಹುಳಿ ಹಾಕೋದು ಮಾಡೀನಿ. ಹೆಂಗ್ ಹೆಂಗಾಗೈತೇನೋ ಅದ ಅವಸರಕ್ ಮಾಡೀನಿ. ನಿನ್ನಷ್ಟು ಅದು ರುಚಿ ಮಾಡಕ್ ಬರೋದಿಲ್ಲಕ್ಕ. ನೀನ್ ಅವತ್ ಮಾಡಿದ್ ಕೊಟ್ಟಿದ್ದಿ ನೋಡ್, ಭಾಳ ರುಚಿ ಆಗಿತ್ತದ ಸಾರ್. ಇದು ಹೆಂಗ್ ಹೆಂಗಾಗೈತೆ ಏನು ತಿನ್ ನೋಡಿ. ಸಾರ್ ಘಮ ಘಮ ಅನ್ನತೈತ್ ಬಿಡವ, ರುಚಿ ಆಗಿರ್ತೈತೆ. ನಿನ್ನವು ಸಾರ್ ಚಲೋ ಆಗ್ತಾವ ತಗೋ, ನಾನ್ಯಾಕ್ ತಿಂದಿಲ್ಲ. ಹಂಗ ಅದ, ಒಬ್ರ ಕೈಯಾಗಿಂದ ಒಬ್ರಿಗೆ ರುಚಿ ಆಗ್ತೈತದ, ನಮ್ಗ್ ರುಚಿ ಅನ್ಸೋದಿಲ್ಲ ಸಾರ್ಗಳು. ಹ್ಞೂ ಹೌದಕ್ಕ, ನನ್ನ ಕೈಯಾಗಿನ ಸಾರು ನನ್ಗೆ ರುಚಿನ ಅನ್ಸೋದಿಲ್ಲಕ್ಕ. ಅದು ಎಷ್ಟಾದ್ರೂ ಮಸಾಲೆ ಹಾಕಿ ಮಾಡಿ ನೀನು. ಅದಕ್ಕೆ ಅವಾಗ ಅವಾಗ ಬಂದು ನಿಮ್ಮ ಮನ್ಯಾಗಿನ ಸಾರು ಇಸ್ಕೊಂಡು ಹೋಗ್ತೀನಿ ನಾನು. ಆತಾತಕ್ಕ, 5 ನಿಮಿಷ ಅಂದ್ 15 ನಿಮಿಷ ಕುಂತೀನಿ ನಾನು ನಿನ್ನ ಜೋಡಿ ಮಾತಾಡ್ಕೊಂತ ಹೋಗ್ತೀನಿ ನಾನು. ಲೇಟ್ ಆಕೈತೆ, ಮತ್ತು ನಾನು ಹೋಗಿ ಅನ್ನಕ್ಕೆ ಇಡ್ಬೇಕು ನಾನು. ಮತ್ತು ನಮ್ಮ ಮುದುಕಿ ಗೊತ್ತಲ್ಲ ನಿನ್ಗೆ. ಈ ತಗೊಳಕ ಕಡ್ಲೆ ಗಿಡ ಮತ್ತು ಅದು ಲೋಟ ಎಂತ ಹೋಗ್ತೀನಿ ನೀನು ಒಳಗೀಗ. ಅಲ್ಲಿ ಕಟ್ಟೆ ಮ್ಯಾಗ ಇಡ್ಲಿ. ಅಯ್ಯ, ಹೋಗಾಕ ಎದ್ದ ನಿಂತ್ಕೊಂಡು ಈಗ. ಆತ ತಗೊಳವ, ಚಾ ಮಾಡೋಣಂದ್ರು ಬೇಡ ಅನ್ನತಿ. ಏನು ಹುಡುಗಿನ ಏನು ಬ್ಯಾಡ ತಗೋ ಅಕ್ಕ, ಈಗ ಇನ್ನೊಂದಿನ ಬರ್ತೀನಿ. ಹೋಗಿ ಅನ್ನಕ್ಕೆ ಇಡ್ಬೇಕು ನಾನು, ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಇದ್ದೋಕಿದ್ನಿ. ಹ್ಞೂ ಹ್ಞೂ ಆತಾತು ಹೋಗವ, ಮತ್ತೆ ಅನ್ನಕ್ಕೂ ಇಡ್ಬೇಕನ್ನತಿ. ಹೋಗ್, ನಾಳೆ ಗಿಳೆ ಬರುವಂತೆ ಮತ್ತೆ. ಹ್ಞೂ ಬರ್ತೀನಿ ತಗೊಳಕ, ಬರ್ಲಾ? ಆತಾತು ಹೋಗವ. ಹೇಯವ ಸರಿ, ಇದನ್ನು ಒಳಗಿಟ್ಟು ಬಂದೆ ಆಮೇಲೆ ಕೌದಿ ಪುಟ್ಟಿ ಅದು ಇಟ್ಟು ಬರ್ತೀನಿ. ಗಂಗಾ.